ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕರ್ಮ ವಿಮೋಚನ ಸಂಧಿಯ ಸಾರವನ್ನು ನೋಡ್ತಾ ಇದ್ವಿ. ಅದರಲ್ಲಿ 14ನೇ ಪದ್ಯ. ಕಲ್ಪ ಕಲ್ಪದಿ ಶರಣ ಜನವರ ಕಲ್ಪ ವೃಕ್ಷನು ತನ್ನ ನಿಜ ಸಂಕಲ್ಪನದ ಅನುಸಾರದಲ್ಲಿ ಕೊಡುತ್ತಿಪ್ಪನು ಫಲಾಫಲವ. ಅಲ್ಪ ಸುಖದಾಪೇಕ್ಷೆಯಿಂದ ಹಿತಲ್ಪನಾರಾಧಿಸನೆಂದಿಗೂ ಶಿಲ್ಪಿಗನ ಕೈ ಸಿಕ್ಕ ಶಿಲೆಯಂದದಲ್ಲಿ ಸಂತೈಪ. ಇಲ್ಲಿ ಹೇಳ್ತಾ ಇದ್ದಾರೆ, ಕಲ್ಪ ಕಲ್ಪದಿ ಒಂದೇ ಕಲ್ಪದಲ್ಲ, ಅನೇಕ ಬ್ರಹ್ಮಕಲ್ಪದಲ್ಲಿ ಪರಮಾತ್ಮ ಕಲ್ಪವೃಕ್ಷದಂತೆ ತನ್ನ ಭಕ್ತರನ್ನು ರಕ್ಷಣೆ ಮಾಡ್ತಾನೆ. ಹೇಗೆ ಕಲ್ಪವೃಕ್ಷ ಬೇಕಾದ ಇಷ್ಟಾರ್ಥವನ್ನು ಕೊಡುತ್ತೆ, ಹಾಗೆ ಪರಮಾತ್ಮ ಇಷ್ಟಾರ್ಥವನ್ನು ಪೂರ್ತಿ ಮಾಡ್ತಾನೆ. ಸರ್ವ ಜೀವರ ಹಂತದಲ್ಲಿ ಪ್ರೇರಕನಾಗಿ ಅವರ ಇಷ್ಟಾರ್ಥವನ್ನು ಪೂರ್ತಿ ಮಾಡ್ತಾನೆ. ನಿಜ ಸಂಕಲ್ಪದ ಅನುಸಾರದಲ್ಲಿ ಕೊಡುತ್ತಿಪ್ಪನು ಫಲಾಫಲವ. ಸೃಷ್ಟಿಯಲ್ಲಿ ಆ ಜೀವರ ಯೋಗ್ಯತೆಯಂತೆ ತನ್ನ ಇಚ್ಛೆಗನುಸಾರವಾಗಿ ಯಾರಿಗೆ ಯಾವ ಫಲ ಕೊಡಬೇಕು ಅದೇ ಫಲವನ್ನು ಕೊಡ್ತಾನೆ. ತನಗೆ ಬೇಕಾದವರಿಗೊಂದು ಹಾಗೆಲ್ಲ ಮಾಡೋದಿಲ್ಲ ಪರಮಾತ್ಮ. ಆ ಅನುಸರಿಸಿ ಜೀವರ ಯೋಗ್ಯತೆಯಂತೆ ಆ ಫಲಾಫಲವನ್ನು ಕೊಡ್ತಾನೆ. ಆದ್ದರಿಂದ ಅಲ್ಪ ಸುಖದ ಅಪೇಕ್ಷೆಯಿಂದ ಕ್ಷುದ್ರ ಸ್ವಲ್ಪ ಸಂಪತ್ತಿಗೋಸ್ಕರ ಹೇಳ್ತಾ ಇದ್ದಾರೆ, ಸ್ವಲ್ಪ ಸಂಪತ್ತಿಗೋಸ್ಕರ ಅಹಿತಲ್ಪನಾಗಿರುವಂತಹ ಶೇಷಶಾಯಿಯಾಗಿರುವಂತಹ ಪರಮಾತ್ಮನ ಪೂಜೆ ಮಾಡಬೇಡ. ಮೋಕ್ಷವನ್ನೇ ಕೊಡಲಿಕ್ಕೆ ತಯಾರಾಗಿರುವಂತಹ ಪರಮಾತ್ಮನ ಎದುರಿಗೆ ಅಲ್ಪ ಸುಖವನ್ನು ಬೇಡಬೇಡ. ಶಿಲ್ಪಿಗನ ಕೈ ಸಿಕ್ಕ ಶಿಲೆಯಂದದಲ್ಲಿ, ಶಿಲ್ಪಶಾಸ್ತ್ರವನ್ನು ತಿಳಿದಂತಹ ಆ ಶಿಲ್ಪಶಾಸ್ತ್ರ ತಿಳಿದಂತಹ ವ್ಯಕ್ತಿ ಆ ಕಲ್ಲಿನ ಮೂರ್ತಿಯನ್ನು ಹೇಗೆ ಉತ್ತಮವಾಗಿರುವಂತಹ ಮೂರ್ತಿಯನ್ನಾಗಿ ಮಾಡ್ತಾನೆಯೋ ಅದೇ ರೀತಿಯಾಗಿ ಶಿಲೆಗೆ ಸದೃಶರಾಗಿರುವಂತಹ, ಸ್ವತಂತ್ರರಾಗಿರುವಂತಹ, ಮುಕ್ತಿಯೋಗ್ಯರಾಗಿರುವಂತಹ ಸಕಲ ಜೀವರು ಸಕಲ ಕರ್ಮಗಳನ್ನು ಮಾಡಿ ಸರ್ವೋತ್ತಮನಾಗಿರುವಂತಹ ಪರಮಾತ್ಮನಿಗೆ ಅರ್ಪಿಸಿದಾಗ ಅವರನ್ನು ಮುಕ್ತರನ್ನಾಗಿ ಮಾಡಿ ಮೋಕ್ಷದಲ್ಲಿ ಆನಂದವನ್ನು ಕೊಡ್ತಾನೆ ಅಂತ ಹೇಳ್ತಾರೆ. ಆದ್ದರಿಂದ ಕ್ಷುದ್ರ ಫಲಕ್ಕೋಸ್ಕರ ಪರಮಾತ್ಮನ ಆರಾಧಿಸಬೇಡ. ನಿಷ್ಕಾಮ ಭಕ್ತಿಯಿಂದ ಆ ಪರಮಾತ್ಮನಿಗೆ ಅವನ ಪ್ರೀತಿಗೋಸ್ಕರ ಕರ್ಮಗಳನ್ನು ಮಾಡಿ, ಕರ್ಮ ವಿಮೋಚನ ಸಂಧಿ ಇದೆ, ಕರ್ಮ ವರ್ಣಾಶ್ರಮ ಧರ್ಮಗಳನ್ನು ಅವನ ಪ್ರೀತಿಗೋಸ್ಕರ ಮಾಡಿ ಅವನ ಪಾದದಡಿಯಲ್ಲಿ ಸಮರ್ಪಣೆ ಮಾಡಿದರೆ ಅಂತಹ ಜೀವನನ ಪರಮಾತ್ಮ ಸಂಸಾರದಿಂದ ಮುಕ್ತ ಮಾಡ್ತಾನೆ. ಆದ್ದರಿಂದ ಭಕ್ತಿಯಿಂದ ಸರಿಯಾಗಿ ತಿಳಿದುಕೊಂಡು ವರ್ಣಾಶ್ರಮ ಧರ್ಮಗಳನ್ನು ಸರಿಯಾಗಿ ದೇಶಕಾಲಕ್ಕನುಸಾರವಾಗಿ ಮಾಡುತ್ತಾ ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಇರಲಿ ಅಂತ ಹೇಳ್ತಾ ಇದ್ದಾರೆ. ದೇಶಭೇದಾಕಾಶದಂದದಿ ವಾಸುದೇವನು ಸರ್ವಭೂತ ನಿವಾಸಿ ಎನಿಸಿ ಚರಾಚರಾತ್ಮಕನೆಂದು ಕರೆಸುವನು. ದೇಶ ಸ್ನೇಹೋದಾಸೀನಗಳಿಲ್ಲ ಈ ಶರೀರಗಳೊಳಗೆ ಅವರು ಉಪಾಸನೆಗಳಂದದಲ್ಲಿ ಫಲವೇವನು ಪರಬ್ರಹ್ಮ. ದೇಶಭೇದ ಆಕಾಶದಲ್ಲಿ, ಆಕಾಶವು ಎಲ್ಲ ಕಡೆಗೂ ವ್ಯಾಪಿಸಿದೆ. ಘಟದಲ್ಲಿಯೂ ಇದೆ, ಮಠದಲ್ಲಿಯೂ ಇದೆ, ಮನೆಯಲ್ಲೂ ಇದೆ, ವಸ್ತ್ರಾದಿಗಳಲ್ಲಿದೆ, ಎಲ್ಲ ಕಡೆಗೂ ಆಕಾಶ ವ್ಯಾಪ್ತವಾಗಿದೆ. ಹೇಗೆ ಬೇರೆ ವಿಧವಾಗಿ ಆಕಾಶ ಎಲ್ಲ ಕಡೆಗೆ ವ್ಯಾಪಿಸಿರುತ್ತದೆಯೋ ಅದರಂತೆ ವಾಸುದೇವನು ಸಮಸ್ತ ಜಗತ್ತಿನಲ್ಲಿ ಪರಮಾತ್ಮನು ವ್ಯಾಪಿಸಿದ್ದಾನೆ. ಸರ್ವಭೂತ ನಿವಾಸಿ ಎನಿಸಿ, ಸರ್ವಭೂತ ನಿವಾಸಿ ಬಹಿರಂಗದಲ್ಲಿರುವಂತಹ ಭೂತಾಕಾಶದಲ್ಲಿಯೂ ಇದ್ದಾನೆ, ಅವ್ಯಾಕೃತ ಆಕಾಶದಲ್ಲಿಯೂ ಇದ್ದಾನೆ, ಸಕಲ ಜೀವರ ಹೃದಯಾಕಾಶದಲ್ಲಿಯೂ ಇದ್ದಾನೆ, ಅಂತರ್ಯಾಮಿಯಾಗಿದ್ದಾನೆ. ಚರಾಚರಾತ್ಮಕನೆನಿಸಿ ಚರದಲ್ಲಿಯೂ ಇದ್ದಾನೆ, ಜೀವರಲ್ಲಿಯೂ ಇದ್ದಾನೆ. ಜಡಗಳ ಅಸ್ತಿತ್ವಕ್ಕೆ ಕಾರಣನಾಗಿದ್ದಾನೆ, ಜೀವರಲ್ಲಿಯೂ ಇದ್ದಾನೆ. ತನ್ನನ್ ತದ್ನಾಮ ರೂಪವಾಚ್ಯನಾಗಿ ಅಂತ ಹೇಳ್ತಾನೆ. ಎಲ್ಲ ಆಯಾ ಹೆಸರಿನಿಂದ ಆಯಾ ಜೀವರಲ್ಲಿ ಇದ್ದಾನೆ. ಈ ಶರೀರದೊಳಗೆ ಅವನಿಗೆ ಸ್ನೇಹವಾಗಲಿ ದ್ವೇಷವಾಗಲಿ ಉದಾಸೀನ ಇದು ಯಾವುದೂ ಇಲ್ಲ. ಸತ್ವಜೀವರಲ್ಲಿ ಸ್ನೇಹ, ತಮೋಜೀವರಲ್ಲಿ ದ್ವೇಷ, ನಿತ್ಯ ಸಂಸಾರಿಗಳಲ್ಲಿ ಉದಾಸೀನತೆ, ಈ ರೀತಿಯಾಗಿ ಇದ್ದುಕೊಂಡು ಪರಬ್ರಹ್ಮ ಮಹಾಲಕ್ಷ್ಮೀ ದೇವಿಗೂ ಸ್ವಾಮಿಯಾಗಿರುವಂತಹ ಪರಮಾತ್ಮ ಅವರವರ ಉಪಾಸನೆಗಳಂದದಲ್ಲಿ ಫಲವೀವನು. ಆಯಾ ಜೀವರ ಯೋಗ್ಯತೆ, ಅವರು ಮಾಡುವಂತಹ ಕರ್ಮ, ಅವರು ಮಾಡುವಂತಹ ಸಾಧನ, ಅವರು ಮಾಡುವಂತಹ ಉಪಾಸನೆ, ಆ ಧರ್ಮಕ್ಕನುಸಾರವಾಗಿ ಫಲವನ್ನು ಕೊಡ್ತಾನೆ. ಇವರು ನನಗೆ ಬೇಕಾದವರು ಇವರಿಗೊಂದು, ಬೇಡಾದವರು ಅಂತ ಹೀಗೆಲ್ಲ ಮಾಡೋದಿಲ್ಲ ಪರಮಾತ್ಮ. ಸಂಚಿತಾಗಾಮಿ ಕರ್ಮ ವಿರಂಚಿ ಜನಕನ ಭಜಿಸೆ ಕೆಡುವವು ಮಿಂಚಿನಂದದೆ ಪೊಳೆವ ಪುರುಷೋತ್ತಮ ಹೃದಂಬರದೆ. ವಂಚಿಸುವ ಜನರನೊಲ್ಲ ಶ್ರೀವತ್ಸಾಂಕಿತ ಸುಸದ್ದಕ್ಷ ತಾನಿಷ್ಕಿಂಚಿನ ಜನಪ್ರಿಯ ಮುಸುರ ಮುನಿಗೆ ಯಶುಭಕಾಯ. ಸಂಚಿತಾಗಾಮಿ ಕರ್ಮಗಳ ಅಪರೋಕ್ಷ ಜ್ಞಾನ ಆಗೋಕ್ಕಿಂತಲೂ ಪೂರ್ವದಲ್ಲಿ ಮಾಡಿದಂತಹ ಅಕರ್ಮ ಸಂಚಯ ಕೂಡಿಟ್ಟ ಕರ್ಮಗಳ ಸಮೂಹಕ್ಕೆ ನಾಶ. ಆಗಾಮಿ ಕರ್ಮ ಅಪರೋಕ್ಷ ಜ್ಞಾನಾಂತರದಲ್ಲಿ ಬರುವಂತಹ ಕರ್ಮಗಳ ಲೇಪವಿಲ್ಲದೆ ಕೆಟ್ಟು ಹೋಗುತ್ತೆ. ಹೇಗೆ ಕೆಡುತ್ತೆ ಅಂತಂತ ಹೇಳ್ತಾರೆ, ವಿರಂಚಿ ಜನಕನ ಭಜಿಸೆ ಕೆಡುವವು. ವಾಸುದೇವ ನಾಮಕ ಪರಮಾತ್ಮನಿಂದ ಮಾಯಾದೇವಿಯಲ್ಲಿ ಪುರುಷನಾಮಕನೇ ಪುನಃ ಪ್ರದ್ಯುಮ್ನಲ್ಲಿ ವಿರಂಚಿ ನಾಮಕ ಬ್ರಹ್ಮನ ತಂದೆ ವಾಸುದೇವ ನಾಮಕನೇ ಮುಕ್ತಿ ಕೊಡುವನಾದ ಕಾರಣದಿಂದ ವಾಸುದೇವ ಅಂತ ಹೇಳ್ತಾ ಇದ್ದಾರೆ. ಈತನನ್ನು ಭಜನೆ ಮಾಡು, ಸಂಚಿತ ಆಗಾಮಿ ಕರ್ಮವನ್ನು ನಾಶ ಮಾಡಿ ಮುಕ್ತಿಯೋಗ್ಯರ ಹೃದಮೃದಿ, ಮುಕ್ತಿಯೋಗ್ಯರಾಗಿರುವಂತಹ ಜೀವರ ಹೃದಯದಲ್ಲಿ ಮಿಂಚಿನಂದದಿ ಪ್ರಕಾಶಮಾನನಾಗಿ ಮಿಂಚಿನಂತೆ ಹೊಳೆಯುತ್ತಾ ಇರ್ತಾನೆ. ವಂಚಿಸುವ ಜನರನ್ನೊಲ್ಲ, ಲಕ್ಷ್ಯ ಕೊಡ್ರಿ, ಹರಿಗೆ ವಂಚನೆ ಮಾಡುವಂತಹ ಜನರನ್ನವಲ್ಲ. ತಮಸ್ವಭಾವದಾಗಿರುವಂತಹ ಮೂಲ ಸ್ವಭಾವದಾಗಿಂಥ ಜೀವರು ದಂಭದಿಂದಲೋ ಅಹಂಕಾರದಿಂದಲೋ ಕಾಮದಿಂದಲೋ ಕಪಟದಿಂದಲೋ ವಂಚತನೆಯಿಂದಲೋ ಮಾಡುವಂತಹ ಆ ಕರ್ಮವನ್ನು ಪರಮಾತ್ಮ ಸ್ವೀಕಾರ ಮಾಡೋದಿಲ್ಲ ಅಂತ ಹೇಳ್ತಾರೆ. ಅಂತಹ ಜೀವರನ್ನು ಒಲ್ಲೆ ಅಂತ ಹೇಳ್ತಾರೆ. ಅವರನ್ನು ಮುಕ್ತಿಗೆ ಸೇರುಕೊಡೋದಿಲ್ಲ. ಶ್ರೀವತ್ಸಲ ಅಂತ ಲಕ್ಷ್ಮಿಯ ಸ್ವರೂಪ ಚಿಹ್ನವುಳ್ಳಂತಹ ಆಕೆಯನ್ನು ತನ್ನ ವಕ್ಷಸ್ಥಳದಲ್ಲಿ ಧಾರಣ ಮಾಡಿರುವಂತಹ ಪರಮಾತ್ಮ ನಿಷ್ಕಿಂಚನ ಜನಪ್ರಿಯ. ಪರಮಾತ್ಮ ಜ್ಞಾನಿ ಜನಪ್ರಿಯನಾಗಿದ್ದಾನೆ. ಅವನಿಗೇನು ಬೇಕಲ್ಲ. ಸುರಮುನಿಗೆಯ ದೇವತೆಗಳಿಂದಲೂ ಮುನಿಗಳಿಂದಲೂ ನಾರದಾದಿ ಋಷಿಗಳಿಂದಲೂ ಸ್ತೋತ್ರ ಮಾಡಿಸಿಕೊಳ್ಳವನಾಗಿದ್ದಾನೆ. ಶುಭಕಾಯ ಮಂಗಳವಾದ ಚಿದಾನಂದ ಸ್ವರೂಪ ಶರೀರವುಳ್ಳವನಾಗಿದ್ದಾನೆ. ಆದ್ದರಿಂದ ಅಂತಹ ಪರಮಾತ್ಮನನ್ನು ಧ್ಯಾನ ಮಾಡು, ಆಗಲೇ ಕರ್ಮದಿಂದ ವಿಮೋಚನೆಗೊಳ್ತೀವಿ. ಕಾಲದ್ರವ್ಯ ಸುಕರ್ಮ ಶುದ್ಧಿಯ ಪೇಳುವರು ಅಲ್ಪರಿಗೆ ಅವು ನಿರ್ಮೂಲಗೈಸುವವಲ್ಲ ಪಾಪಗಳೆಲ್ಲ ಕಾಲದಲ್ಲಿ. ತೈಲಧಾರಿಯಂತವನ ಪದವೋಲೈಸಿ ತುಜಿಸದಲೆ ನಿತ್ಯದಿ ಬಾಲಿಶರು ಕರ್ಮಗಳೇ ತಾರಕವೆಂದು ಪೇಳುವರು.
ಕಾಲ ವಸಂತಾದಿ ಎಲ್ಲ ಕಾಲಗಳಲ್ಲಿಯೂ ಮಾಡಿದಂತಹ ಕರ್ಮಗಳು, ಸ್ನಾನಾದಿ ಇತ್ಯಾದಿ ಎಲ್ಲ ಕರ್ಮಗಳು, ದ್ರವ್ಯ ಧರ್ಮಕ್ಕೆ ಅನುಕೂಲವಾಗಿರುವಂತಹ ದ್ರವ್ಯಗಳು, ಕರ್ಮ, ಯಜ್ಞಾದಿ ಕರ್ಮ ಅಥವಾ ಸ್ವರ್ಗಕಾಮದಿಂದ ಯಜ್ಞ ಮಾಡುವರಾದ ಅಲ್ಪರು, ಅಧಮ ಅಧಿಕಾರಿಗಳು, ಇವರು ಕಾಲ ಕರ್ಮ ದ್ರವ್ಯವೆಂದು ತಿಳಿದು ಆಚರಿಸ್ತಾ ಇರ್ತಾರೆ. ಆದರೆ ಇವು ಮೂರು ಎಲ್ಲ ಪಾಪಗಳನ್ನು ಏಕಕಾಲದಲ್ಲಿ ನಿರ್ಮೂಲಗೊಳಿಸಬಲ್ಲ. ಕರ್ಮಕ್ಕೆ ಪ್ರಾಧಾನ್ಯ, ಜಡಕರ್ಮ ಎಲ್ಲ ಪಾಪಗಳನ್ನು ಎಲ್ಲ ಕಾಲದಲ್ಲಿ ನಾಶ ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ಕರ್ಮಗಳನ್ನು ಮಾಡುವಾಗ ನಿನ್ನಂತರ್ಗತನಾಗಿರುವಂತಹ ಪರಮಾತ್ಮ ಮಾಡಿಸ್ತಾ ಇದ್ದಾನೆ ಅಂತ ಹೇಳಿ ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಮಾಡುತ್ತಾ ಅವನು ಹೇಳಿದಂತೆ ಮಾಡು. ಅವನ ಕರ್ಮಗಳನ್ನು, ಅವನ ಅಕರ್ಮಗಳನ್ನು ಪರಮಾತ್ಮ ತೈಲಧಾರಿಯಂತೆ, ಆ ಕರ್ಮ ಪ್ರೇರಕನಾದಂಥ ಪರಮಾತ್ಮ ತೈಲಧಾರಿಯಂತೆ ಹೇಗೆ ಎಣ್ಣೆಯ ಧಾರೆ ಅವಿಚ್ಛಿನ್ನವಾಗಿ ಬೀಳ್ತಾ ಇರ್ತದೆ. ಅದರಿಂದ ಹೇಳ್ತಾ ಇದ್ದಾರೆ, ಪರಮಾತ್ಮನ ಹೇಗೆ ಮಾಡಬೇಕು ಅಂದರೆ ಅವಿಚ್ಛಿನ್ನವಾಗಿ ಬಿಡದೆ ಎಡ ಬಿಡದೆ ಅವನ ಸೇವೆಯನ್ನು ಮಾಡ್ತಾ ಇರಬೇಕು. ನಿತ್ಯದಿ ತುತಿಸದಲ್ಲಿ, ನಿತ್ಯದಲ್ಲಿ ಹರಿಪಾದ ಸೇವೆ ಮಾಡದೆ, ಸ್ತೋತ್ರ ಮಾಡದೆ, ಅವನನ್ನು ಕೊಂಡಾಡದೆ ಬಾಲೀಶರು ಮೂರ್ಖರು. ಕರ್ಮಗಳೇ ತಾರಕ ಅಂತ ತಿಳಿದುಕೊಂಡು ಕರ್ಮವೇ ನಮ್ಮನ್ನು ಕಡೆ ಹಾಯಿಸುತ್ತೆ, ಕರ್ಮವೇ ನಮ್ಮನ್ನು ಇದು ಮಾಡುತ್ತೆ ಅಂತ ಹೇಳಿದ್ರೆ ಸಾಧ್ಯವಿಲ್ಲ. ಕರ್ಮ ತಾರಕ ಅಲ್ಲ, ಕರ್ಮವನ್ನು ಸರಿಯಾಗಿ ಮರ್ಮವನ್ನು ತಿಳಿದುಕೊಂಡು ಮಾಡಿದಾಗ ಕರ್ಮ ತಾರಕ ಆಗುತ್ತೆ. ಆದ್ದರಿಂದ ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಇರಲಿ, ಆಗಲೇ ಆ ಕರ್ಮ ತಾರಕವಾಗುತ್ತೆ. ಕಮಲ ಸಂಭವ ಶರ್ವ ಶಕ್ರಾದ್ಯಮರಲೆಲ್ಲರೂ ಇವರ ದುರಿತಕ್ರಮ ಮಹಿಮೆಗಳ ಮನ ವಚನದಿಂ ಪ್ರಾಂತಗಾಣದಲೇ ಶ್ರಮಿತರಾಗಿ ಪದಾಬ್ಜ ಕಲ್ಪ ಧ್ರುಮದ ನೆಳಲಾಶ್ರಯಿಸಿ ಲಕ್ಷ್ಮೀ ರಮಣ ಸಂತೈಸೆಂದು ಪ್ರಾರ್ಥಿಪರತಿ ಭಕುತಿಯಿಂದ. ಕಮಲ ಸಂಭವ, ಕಮಲದಿಂದ ಹುಟ್ಟಿದಂತಹ ಬ್ರಹ್ಮದೇವರೇ ಆಗಲಿ, ಚತುರ್ಮುಖ ಬ್ರಹ್ಮದೇವರೇ ಆಗಲಿ, ಶರ್ವ ಅಂದರೆ ರುದ್ರದೇವರೇ ಆಗಲಿ, ಶಕ್ರಾದ್ಯಮರ ಇಂದ್ರನೇ ಮೊದಲಾದಂಥ ಎಲ್ಲ ದೇವತೆಗಳು ಇವನ ಈ ಬಿಂಬರೂಪಿಯಾಗಿರುವಂತಹ ಪರಮಾತ್ಮನ ದುರಿತಕ್ರಮ ಮಹಿಮೆಗಳ ದಾಟಲು ಅಶಕ್ಯವಾಗಿರುವಂತಹ ಅನಂತ ಮಹಿಮೆಯುಳ್ಳಂತಹ ಪರಮಾತ್ಮನ ಮಹಿಮೆಯನ್ನು, ಚರಿತ್ರೆಯನ್ನು ಮನವಚನದಿಂ ಪ್ರಾಂತಗಾಣದೆ, ಮನಸ್ಸಿನಿಂದಲಾಗಲಿ, ಧ್ಯಾನದಿಂದಾಗಲಿ, ವಚನದಿಂದಾಗಲಿ, ಸ್ತೋತ್ರದಿಂದಾಗಲಿ ಪೂರ್ತಿಯಾಗಿ ಹೊಗಳಲು ಶಕ್ಯರಾಗದೆ, ಅವನ ಅನಂತ ಮಹಿಮೆಗಳ ಕೊನೆಗಾಣದೆ ಶ್ರಾಂತರಾಗಿ ಬಹಳ ಶ್ರಮವನ್ನು ಸಾಧನ ಮಾಡಿ ಶ್ರಮವನ್ನು ಹೊಂದಿ ಪರಮಾತ್ಮನ ಅನುಗ್ರಹವಿಲ್ಲದೆ ಏನೂ ಆಗೋದಿಲ್ಲ. ಹಾಗಂಥೇಳಿ ಕರ್ಮ ಬಿಡಬೇಡ ಅಂತ ಹೇಳ್ತಾರೆ. ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಮಾಡುತ್ತಾ ಕರ್ಮವನ್ನು ಮಾಡು, ಅವನ ಅನುಗ್ರಹ ಮಾಡ್ತಾನೆ. ಪಾದಾಬ್ಜ ಕಲ್ಪದ್ರುಮದ ನೆಳಲಾಶ್ರಯ, ಪರಮಾತ್ಮನ ಪಾದ ಪದ್ಮವೆಂಬುವಂತಹ ಕಲ್ಪವೃಕ್ಷದ ನೆಳಲನ್ನು ಆಶ್ರಯ ಮಾಡಿಕೊಂಡು ಆ ಪರಮಾತ್ಮನೇ ಸ್ವಪ್ರಸಾದದಿಂದ ಅನುಗ್ರಹ ಮಾಡ್ತಾನೆ ಅಂತ ತಿಳಿದುಕೊಂಡು ಆ ಪರಮಾತ್ಮನ ಪ್ರೀತಿಗೋಸ್ಕರ, ಅವನ ಪ್ರಸಾದಕ್ಕೋಸ್ಕರ ಪ್ರಾರ್ಥನೆ ಮಾಡು. ಲಕ್ಷ್ಮೀರಮಣ ಸಂತೈಸೆಂದು, ಲಕ್ಷ್ಮೀಪತಿಯಾಗಿರುವಂತಹ ಹೇ ಪರಮಾತ್ಮ ನಮ್ಮನ್ನು ರಕ್ಷಣೆ ಮಾಡಪ್ಪ ಅಂಥೇಳಿ ಸುದೃಢದಿಂದ ಆ ಪರಮಾತ್ಮನ ಸ್ತೋತ್ರ ಮಾಡಿದಾಗ ಆ ಪರಮಾತ್ಮ ಅನುಗ್ರಹವನ್ನು ಮಾಡ್ತಾನೆ ಅಂತ ಹೇಳ್ತಾರೆ. ಆದ್ದರಿಂದ ಅವನನ್ನು ಭಕ್ತಿಯಿಂದ ಪ್ರಾರ್ಥನೆ ಮಾಡು. ವಾರಿಚರವೆನಿಸೋ ದುರ್ಧರ ತಾರಕಗಳೆಂದರಿದು ಭೇಕವನೇರಿ ಜಲದಿಯ ದಾಟೆನೆಂಬುವನೆಂತ ತರದರದೆ ತಾರತಮ್ಯ ಜ್ಞಾನ ಶೌರ್ಯರು ಸೂರ್ಯಗಮ್ಯನ ತಿಳಿಯಲರಿಯದೆ ಸೌರ ಶೈವ ಮತಾನುಗರನುಸರಿಸಿ ಕೆಡುತಿಹರು. ವಾರಿಚರವೆನಿಸುವವು ದುರ್ಧರ ಹೇಳ್ತಾ ಇದ್ದಾರೆ. ದುರ್ಧರ ಶಬ್ದದಿಂದ ಅಂದರೆ ಕೆಟ್ಟ ಶಬ್ದದಿಂದ, ಅಸಹ್ಯವಾದ ಶಬ್ದವುಳ್ಳಂತಹ ಸ್ವರವುಳ್ಳಂತಹ ಕಪ್ಪೆಯು ನೀರಿನಲ್ಲಿ ತಿರುಗಾಡುವ ಪ್ರಾಣಿಯೇ ಇದೆ. ಅದು ದೋಣಿ ಅನ್ಸ್ಕೊಳ್ತತೇನೋ, ಆ ಕಪ್ಪೆ ಮೇಲೆ ಕೂತ್ಕೊಂಡು ಯಾರು ನದಿ ದಾಟಲಿಕ್ಕಾಗತ್ತೇನೋ, ಸಮುದ್ರವನ್ನು ದಾಟ್ತೇನೆ ಅಂತ ಆಗುತ್ತೇನೋ? ನೀರಿನ ನಾವೆಯನ್ನು ಬಿಟ್ಟು, ಹಡಗನ್ನು ಬಿಟ್ಟು ಆ ಕಪ್ಪೆಯನ್ನು ಏರಿ ಸಮುದ್ರವನ್ನು ದಾಟ್ತೇನೆ ಅಂತಂದರೆ ಹೇಗಿರುತ್ತೆ ಹೇಳ್ರಿ. ಭೇಕ ಅಂತಂದರೆ ಕಪ್ಪೆ, ಅದು ಸರ್ಪಕ್ಕೆ ಅಂಜುತ್ತಾ ಆದ ಕಾರಣದಿಂದ ಭೇಕ ಅಂತ ಕರೀತಾ ಇದ್ದಾರೆ. ಕೆಟ್ಟ ಧ್ವನಿಯಿಂದ ಅದು ಕೂಗ್ತಾ ಇರುತ್ತೆ, ಸರ್ಪಕ್ಕೆ ಅಂಜುತ್ತಾ ಇರುತ್ತೆ.
ಕಪ್ಪೆ. ಅಂತಹ ಕಪ್ಪೆಯನ್ನು ನಂಬಿ ನಾವೆಯನ್ನು ಬಿಟ್ಟು ಆ ಕಪ್ಪೆಯ ಹೆಗಲನ್ನು ಏರಿ ನಾ ಸಮುದ್ರ ದಾಟ್ತೇನೆ ಅಂತಂದರೆ ಏನು ಜ್ಞಾನಶೂನ್ಯರ, ಏನು ಮೂರ್ಖರಲ್ಲ. ಹಾಗೆ ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ ಅಂತ ತಿಳಿದುಕೊಂಡು ತಾರತಮ್ಯದಿಂದ ತಾರತಮ್ಯ ಜ್ಞಾನದಿಂದ ಆ ಪರಮಾತ್ಮನ ಭಜಿಸಬೇಕು. ಅದನ್ನು ಬಿಟ್ಟು ಜ್ಞಾನಶೂನ್ಯರು ಅಂತ ಇರ್ತಾರೆ. ಈ ಜ್ಞಾನ ಇಲ್ಲದೇ ಇರುವರು, ತಾರತಮ್ಯ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅನ್ನುವಂತಹ ಜ್ಞಾನಶೂನ್ಯರಾಗಿ ಆ ಜ್ಞಾನ ಇಲ್ಲದೇ ಇರುವವರು ಸೂರ್ಯಗಮ್ಯನ ತಿಳಿಯಲರದೆ ಜ್ಞಾನಿಗಳಿಂದಲೇ ಮಾತ್ರ ಹೊಂದಲಿಕ್ಕೆ ಸಾಧ್ಯನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಪರಮಾತ್ಮನನ್ನು ಅಜ್ಞಾನದಿಂದ ತಿಳಿಯದೆ ಸೌರ ಅಂದರೆ ಸೂರ್ಯನೇ ಸರ್ವೋತ್ತಮ, ಶೈವ ಶಿವನೇ ಸರ್ವೋತ್ತಮ ಇತ್ಯಾದಿ ಮತಾನುಗರ ಅನುಸರಿಸಿ ಇತ್ಯಾದಿ ಮತಪ್ರವರ್ಕರನ್ನು ಅನುಸರಿಸಿ ಕೆಡುತಿಹರು ಮುಕ್ತಿಗಳಾಗದೆ, ಮುಕ್ತಿಗೆ ಭಾಗಿಗಳಾಗದೆ ಸಂಸಾರ ಮಿಶ್ರವಾದ ಸುಖ ದುಃಖ ಸಂಸಾರದಲ್ಲಿ ಬಿದ್ದು ಕೆಡುತ್ತಾರೆ ಅಂತ ಹೇಳ್ತಾರೆ. ಅದರಿಂದ ತಾರತಮ್ಯ ಜ್ಞಾನ ಅತ್ಯಂತ ಅವಶ್ಯಕವಾಗಿದೆ. ತಾರತಮ್ಯ ಜ್ಞಾನದಿಂದ ಪರಮಾತ್ಮನ ಸರ್ವೋತ್ತಮತ್ವವನ್ನು ತಿಳಿದುಕೊಂಡು ಮಧ್ವಮತಾವಲಂಬಿಗಳಾಗಿ ದಾಗಲೇ ಪರಮಾತ್ಮ ಅನುಗ್ರಹ ಮಾಡ್ತಾನೆ, ಇಲ್ಲದೇ ಇದ್ರೆ ಅನುಗ್ರಹ ಮಾಡೋದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಕ್ಷೋಣಿಪತಿ ಸುತ ನೆನೆಸಿ ಕೈದು ದುಗ್ಗಾಣಿಗೊಡ್ಡುವ ತೆರದಿ ಸುಮನಸಧೇನು ಮನೆಯೊಳಗಿರಲು ಗೋಮಯ ಬಯಸುವಂದದಲೇ ವೇಣುಗಾನ ಪ್ರಿಯನಾಹಿಕ ಸುಖಾನುಭವ ಬೇಡದಲೆ ಲಕ್ಷ್ಮೀ ಪ್ರಾಣನಾಥನ ಪಾದಭಕ್ತಿಯ ಬೇಡು ಕೊಂಡಾಡು. ಕ್ಷೋಣಿಪತಿ ಸುತ ನೆನೆಸಿ ಭೂಮಿಯಾಳುವ ರಾಜನ ಮಗನೆನಿಸಿ ಅನಿಸಿಕೊಂಡು, ಅಂದರೆ ಮಹಾ ಐಶ್ವರ್ಯನಾಗಿರುವಂತಹ ಧನಾಧಿಪತನಾಗಿರುವಂತಹ ರಾಜಕುಮಾರನಾಗಿ ದುಗ್ಗಾಣಿಗೆ ಎರಡು ಕಾಸಿಗೆ ಕೈ ಒಡ್ಡುವ ತೆರದಿ ರಾಜಕುಮಾರನಾಗಿ ಮನೆ ಮನೆಗೆ ತಿರುಗಿ ದುಡ್ಡು ಕೊಡ್ರಪ್ಪ ದುಡ್ಡು ಕೊಡ್ರ ಅಂತ ಭಿಕ್ಷೆ ಬೇಡೋದು ಹೇಗೆ ನಾಚಿಕೆಗೇಡುತನೋ ಲಜ್ಜಾಸ್ಪದವಾಗಿದೆಯೋ ಅದೇ ರೀತಿಯಾಗಿ ಸುಮಸಧೇನು ದೇವತೆಗಳ ಆಕಳು ಕಾಮಧೇನು ಇದೆ, ಅದು ಬೇಡಿದ್ದು ಕೊಡುತ್ತೆ. ಆ ಕಾಮಧೇನು ಮನೆಯಲ್ಲಿರಬೇಕಾದ್ರೆ ಗೋಮಯಕ್ಕೋಸ್ಕರ ಪರರ ಮನೆಗೆ ಹೋಗಿ ಹೆಂಡ ಬಯಸುವಂತೆ, ಸೆಗಣಿಯನ್ನು ಬಯಸುವಂತೆ, ದುಗ್ಗಾಣಿ ಅಂದರೆ ಕಾಸು, ಇವೇನೈತೆ ಹೇಗೆ ಇವೆಲ್ಲ ಇವು ಸಹ ಲೋಕದಲ್ಲಿ ಬಹಳ ಸುಲಭ ಮತ್ತು ಕನಿಷ್ಠವಾದವು. ನೀವು ರಾಜಾದಿರಾಜನ ಮಕ್ಕಳಾಗಿ ಪ್ರೀತಿ ಪಾತ್ರ ಮೋಕ್ಷ ಯೋಗ್ಯ ಜೀವಿಗಳಾಗಿರುವಂತಹ ನೀವು ಸುರಧೇನು ಸದೃಶನಾಗಿರುವಂತಹ ಪರಮಾತ್ಮ ಮನೆಯಲ್ಲಿರಬೇಕಾದ್ರೆ, ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮ ಇರಬೇಕಾದ್ರೆ ಸಾಧನ ಮಾಡಿ ಅವನ ಅನುಗ್ರಹ ಪಡೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಪರಮಾತ್ಮ ವೇಣುಗಾನ ಮಾಡಿ ಜಗತ್ತನ್ನು ಸಂತೋಷಗೊಳಿಸಿದ್ದಾನೆ. ಆದ್ದರಿಂದ ಅಂತಹ ಪರಮಾತ್ಮನ ಹತ್ರ ಹೋಗಿ ಐಹಿಕ ಸುಖವನ್ನು ಬೇಡದೆ ಲಕ್ಷ್ಮೀಪತಿಯಾಗಿರುವಂತಹ ಪ್ರಾಣದೇವರಿಗೆ ಸ್ವಾಮಿಯಾಗಿರುವಂತಹ ಆ ಪರಮಾತ್ಮನ ಪಾದದಲ್ಲಿ ಭಕ್ತಿಯನ್ನು ಬೇಡು. ಭಕ್ತಿಯನ್ನು ಬೇಡಿ ಅವನನ್ನು ಸ್ತೋತ್ರ ಮಾಡು. ಆಗ ಪರಮಾತ್ಮ ನಿನಗೆ ಅನುಗ್ರಹವನ್ನು ಮಾಡ್ತಾನೆ, ಕರ್ಮದಿಂದ ವಿಮೋಚನೆ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಕ್ಷುದೆಯ ಗೋಸುಗ ಪೋಗಿ ಕಾನನ ಬದರಿ ಫಲಗಳ ಅಪೇಕ್ಷೆಯಿಂದಲೇ ಪೊದೆಯೊಳಗೆ ಸಿಗಿ ಬಿದ್ದು ಬಾಯ್ದೆರೆದವನ ತೆರೆದಂತೆ ವಿಧಿಪಿತನ ಪೂಜಿಸದೆ ನಿನ್ನಯ ಉದರ ಗೋಸುಗ ಸಾಧುಲಿಂಗ ಪ್ರದರ್ಶಕರಾರಾಧಿಸದ ಬಳಲ ತಿರುಭವದೊಳಗೆ. ಕ್ಷುದೆಯ ಗೋಸುಗ ಹಸಿವೆಯನ್ನು ತಡೆಯಲಾರದೆ ಅಡವಿಗೆ ಹೋಗಿ ಪೋಗಿ ಅಂದರೆ ಅಡವಿಗೆ ಹೋಗಿ ಕಾನನಕ್ಕೆ ಹೋಗಿ ಹಣ್ಣು ಹಂಪಲಗಳನ್ನ ತಿಂದು ಹಸಿವೆ ಕಳೆದುಕೊಳ್ಬೇಕು ಎಂಬ ಆಶೆಯಿಂದ ಬದರಿ ಫಲಗಳ ಅಪೇಕ್ಷೆಯಿಂದಲೇ ಬೋರೆ ಹಣ್ಣುಗಳ ತಿನ್ನುವ ಆಶೆಯಿಂದ ಅಡವಿಗೆ ಹೋಗಿ ಅಡವಿಯಲ್ಲಿದ್ದಂತಹ ಕಹಿ ಬೋರೆ ಗಿಡದ ಪೊದೆಯೊಳಗೆ ಮುಳ್ಳುಗಳಿರುವಂತಹ ಅನೇಕ ಗಿಡಗಂಟೆಗಳ ಗುಂಪಿನಲ್ಲಿ ಸಿಕ್ಕಿಬಿದ್ದು ಬಾಯಿದೆರೆದವನಂತೆ ಬಾಯಿ ಬಿಟ್ಟು ಅಯ್ಯೋ ಯಾರಾದರೂ ಉಳಿಸ್ರಿ ಕಾಪಾಡ್ರಿ ಅಂತ ಚೀರಿದರೆ ಯಾರು ಬರಬೇಕಲ್ಲ. ಅದೇ ರೀತಿಯಾಗಿ ನೀನು ವಿಧಿಪಿತನ ಪೂಜಿಸದೆ ಬ್ರಹ್ಮದೇವರ ತಂದೆಯಾಗಿರುವಂತಹ ಸರ್ವಲೋಕಕ್ಕೆ ಸ್ವಾಮಿಯಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಆ ಪರಮಾತ್ಮನನ್ನು ಭಜಿಸದೆ ನಿನ್ನಯ ಉದರಗೋಸ್ಕರ ನಿನ್ನ ಹೊಟ್ಟೆಯನ್ನು ತುಂಬಿಸಿಕೊಳ್ಳುವುದಕ್ಕೋಸ್ಕರ ಸಾಧುಲಿಂಗ ಪ್ರದರ್ಶಕರ ಆರಾಧಿಸುತ್ತಾ ಮೇಲೆ ಸಾಧುಗಳಂತೆ ವೇಷ ಹಾಕಿ ಜನರಿಗೆ ಮೋಸ ಮಾಡುವಂತಹ ತೋರುವಂತಹ ಜನರನ್ನು ಹೋಗದೆ ಅವರಿಗೆ ವಶವಾಗದೆ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅಂತ ತಿಳಿದುಕೊಳ್ಳದೆ ಕ್ಷುದ್ರ ದೇವತೆಗಳ ವಶದಿಂದ ಕಪಟ ವೇಷಧಾರಿಗಳನ್ನು ಭಜಿಸುತ್ತಾ ಏನು ಮಾಡ್ತೀಯ ಅಂದರೆ ಭವದೊಳಗೆ ಈ ಸಂಸಾರದೊಳಗೆ ಬಿದ್ದು ದುಃಖ ಬಳಲದಿರು ದುಃಖ ಪಡಬೇಡ. ಸತತ ಬ್ರಹ್ಮದೇವರ ಪಿತನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಪರಮಾತ್ಮನೇ ಸಕಲಾಭಿಷ್ಟ ಪ್ರದನೆಂದು ತಿಳಿದುಕೊಂಡು ಆ ಪರಮಾತ್ಮನನ್ನೇ ಭಜಿಸು ಅಂತ ಇಲ್ಲಿ ಉಪದೇಶ ಮಾಡ್ತಾ ಇದ್ದಾರೆ. ಆಗ ನಿನಗೆ ಪರಮಾತ್ಮ ಅನುಗ್ರಹ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಜ್ಞಾನ ಜ್ಞೇಯ ಜ್ಞಾತೃವೆಂಬ ವಿಧಾನದಿಂಬುದ್ಧ್ಯಾದಿಗಳಧಿಷ್ಠಾನದಲ್ಲಿ ನೆಲೆಸಿದ್ದು ಕರೆಸುತ್ತ ಸತ್ತದಾಹಯದೇ ಭಾನುಮಂಡಲಗ ಪ್ರದರ್ಶಕ ತಾನೆನೆಸಿ ವಶನಾಗುವನು ಶುಕ ಶೌನಕಾದಿ ಮುನೀಂದ್ರ ಹೃದಯಾಕಾಶಗತ ಚಂದ್ರ. ಜ್ಞಾನ ಜ್ಞೇಯ ಬುದ್ಧಿಗೆ ಜ್ಞಾನ ನೋಡ್ರಿ, ಜ್ಞಾನ ಅಂತ ಶಬ್ದ ಅವನೇ ಆಗಿದ್ದಾನೆ. ಬುದ್ಧಿಗೆ ತೋಚುವುದೇ ಜ್ಞಾನ, ತಿಳುವಳಿಕೆ. ಅದು ಪರಮಾತ್ಮನ ನಾಮ, ಅದು ಜ್ಞಾನ. ಜ್ಞೇಯ ತಿಳಿಯುವಂತಹ ವಸ್ತು, ಪರಮಾತ್ಮನೇ ತಿಳಿಯುವಂತೆ. ಏನು ತಿಳ್ಕೋಬೇಕು ಅಂದರೆ ಪರಮಾತ್ಮನ ಬಗ್ಗೆನೇ ತಿಳ್ಕೋಬೇಕು. ಜ್ಞಾತೃ ಪರಮಾತ್ಮನೇ ಸರ್ವವನ್ನು ತಿಳಿದವನಾಗಿದ್ದಾನೆ. ಇಂತಹ ಪರಮಾತ್ಮನನ್ನು ಸರಿಯಾಗಿ ತಿಳಿದುಕೊಂಡು ನೀನು ಅವನನ್ನು ಪೂಜಿಸಿದಾಗ ಕರ್ಮ ವಿಮೋಚನ ಸಂಧಿಯಲ್ಲಿ ಕೊಡ್ತಾ ಇದ್ದಾರೆ. ಒಂದೊಂದು ಪದಗಳು ಲಕ್ಷ್ಯ ಕೊಡ್ರಿ. ಹಾಗೆ ತಿಳ್ಕೊಂಡಾಗಲೇ ಪರಮಾತ್ಮ ಕರ್ಮದಿಂದ ನಿನ್ನನ್ನು ವಿಮೋಚನಗೊಳಿಸಿ ಅನುಗ್ರಹ ಮಾಡಿ ಮೋಕ್ಷವನ್ನು ಕೊಡ್ತಾನೆ. ನೀ ನಿನ್ನ ಮನಸ್ಸಿಗೆ ಬಂದು ಹಂಗೆ ಮಾಡ್ದಂಗಲ್ಲ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ಆ ಕರ್ಮಗಳನ್ನು ಪ್ರತಿ ಕ್ಷಣಕ್ಕೆ ಅವನನ್ನು ಸ್ಮರಣೆ ಮಾಡುತ್ತಾ, ನೀನೇ ಇಂದ್ರಿಯಾಂತರ್ಗತನಾಗಿ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತನಾಗಿ ನೀನೇ ಮಾಡಿಸ್ತಾ ಇದ್ದೀ ಪರಮಾತ್ಮ ಅಂತ ಹೇಳಿ ಪ್ರತಿ ಕ್ಷಣಕ್ಕವನ ಸ್ಮರಣೆ ಮಾಡುತ್ತಾ ಆ ಕರ್ಮಗಳನ್ನು ಮಾಡು ಅಂತ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.